ಫಸ್ಟ್ ನೋಡ್ರಿ, ಇವಾಗ ಚೆಸ್ಟ್ ಮೆಜರ್ಮೆಂಟು ಎಷ್ಟೈತೆ ಅಂತೇಳಿ ನೋಡ್ಕೋಬೇಕು. ಇಲ್ಲಿಂದ ಇಲ್ಲಿಗೆ ಫಸ್ಟ್ ಅಳತೆ ಮಾಡ್ಕೋರಿ, ಎಷ್ಟೈತೆ ಅಂತ ನೋಡ್ಕೋರಿ. 16 ಇಂಚ್ ಐತಿ. 16ನ್ನು ನಾವು ಇವಾಗ ಅರ್ಧ ಮಾಡಬೇಕು. 8 ಇಂಚ್ ಇವಾಗ ಚೆಸ್ಟ್ ಮೆಜರ್ಮೆಂಟು ರೆಡಿ ಇರೋದೈತಿ. ಫಸ್ಟ್ ಲೈನಿಂಗ್ ಕ್ಲಾತ್ನ ಕಟ್ಟಿಂಗ್ ಮಾಡ್ಕೊಳ್ಳೋಣ, ಆಮೇಲೆ ನೆಕ್ಸ್ಟ್ ಮೇನ್ ಬಟ್ಟೆ ಮೇಲೆ ಇಟ್ಕೊಂಡು ಕಟ್ಟಿಂಗ್ನ ಮಾಡ್ಕೊಳ್ಳೋಣ ಅಂತ. ನೋಡ್ರಿ, ಇಲ್ಲಿ ಲಾಸ್ಟಲ್ಲಿ ಬಟ್ಟೆ ಸ್ಟ್ರೇಟಾಗಿದ್ದರೆ ಇಷ್ಟ ಬಿಟ್ಬಿಡ್ರಿ, ಇಲ್ಲಾಂದ್ರೆ ಒಂದು ಸ್ಟ್ರೇಟಾಗಿ ಮಾರ್ಕ್ನ ಮಾಡ್ಕೋರಿ. ಮಾರ್ಕ್ ಮಾಡ್ಕೊಂಡು ಅಳತೆ ತೊಗೋರಿ ನೀವು. ಇಲ್ಲಿಂದ ನೋಡ್ರಿ, ಇವಾಗ ಫಸ್ಟ್ ಈ ಥರ ಬಟ್ಟೆನ ಫಸ್ಟ್ ಫೋಲ್ಡ್ ಮಾಡ್ಕೋರಿ. ಇಲ್ಲಿಂದ 8 ಇಂಚು ಫಸ್ಟ್ ಚೆಸ್ಟ್ ಮೆಜರ್ಮೆಂಟ್ ರೆಡಿ ಇರೋದು, ಅಲ್ಲಿಗೊಂದು ಮಾರ್ಕ್ ಹಾಕ್ರಿ. ನೆಕ್ಸ್ಟ್ ಅಲ್ಲಿಂದ 2 ಇಂಚು ಎಕ್ಸ್ಟ್ರಾ ತೊಗೋರಿ ಸ್ಟಿಚಿಂಗಿಗೆ. ಫಸ್ಟ್ ಬ್ಯಾಕ್ ಪಾರ್ಟ್ ಕಟಿಂಗ್ ಮಾಡ್ಕೊಳ್ಳೋಣ, ಆಮೇಲೆ ನೆಕ್ಸ್ಟ್ ಫ್ರಂಟ್ ಪಾರ್ಟ್ನ ಕಟಿಂಗ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇವಾಗ ಬ್ಲೌಸಿಂದು ಉದ್ದ ಎಷ್ಟೈತೆ ಅಂತೇಳಿ ನೋಡ್ಕೋಬೇಕು. ನೋಡ್ರಿ, ರೆಡಿ ಇರೋದು ಎಷ್ಟೈತಿ, 13 ಇಂಚ್ ಐತಿ. 1 ಇಂಚು ಎಕ್ಸ್ಟ್ರಾ ತೊಗೋಬೇಕು. 14 ಇಂಚಿಗೆ ಒಂದು ಮಾರ್ಕ್ ಮಾಡಕತ್ತೀನಿ. ನೆಕ್ಸ್ಟ್ ಇವಾಗ ಇಲ್ಲಿಂದ ಇಲ್ಲಿಗೆ ಭುಜ ಎಷ್ಟೈತೆ ಅಂತೇಳಿ ಫಸ್ಟ್ ನೀವು ಕಸ್ಟಮರ್ ಬಂದಾಗ ಅಳತೆನ ನೋಡ್ಕೊಂಡಿರ್ಬೇಕು. ನೋಡ್ರಿ, ಇಲ್ಲಿಂದ ಇಲ್ಲಿಗೆ ಎಷ್ಟೈತಿ, ಭುಜ ಎಷ್ಟಿತ್ತು ಅಂತಂದ್ರೆ ಕಸ್ಟಮರ್ದು 13 ಇಂಚಿತ್ತು, ಅದ್ರ ಅರ್ಧ ಇಡ್ತೀನಿ ಇವಾಗ. ನೋಡ್ರಿ, 13 ಅಂದ್ರೆ 6.5 ಇಂಚು. ಇಲ್ಲಿಂದ 6.5 ಇಂಚ್ ತೊಗೊಳಕತ್ತೀನಿ ಈಗ. ನೆಕ್ಸ್ಟ್ ನಾವು ಆರ್ಮೋಲು ಇಲ್ಲಿ ಭುಜ ಎಷ್ಟು ತೊಗೊಂಡಿರ್ತೀವಿ ಅದಕ್ಕಿಂತ ಅರ್ಧ ಇಂಚು ಕಡಿಮೆ ಮಾಡಿ ತಗೋರಿ, ಕರೆಕ್ಟಾಗಿ ಬರ್ತೈತೆ ಹಂಗಾರ. ಇಲ್ಲಿಂದ 6 ಇಂಚು. ನೆಕ್ಸ್ಟ್ ಇವಾಗ ಇಲ್ಲಿಂದ 1.5 ಇಂಚಿಗೆ ಒಂದು ಮಾರ್ಕ್ ಮಾಡಿರಿ. ಮಾರ್ಕ್ ಮಾಡಿರಿ, ಆರ್ಮೋಲ್ ಶೇಪ್ ತೆಗೀರಿ.
ನೆಕ್ಸ್ಟ್ ಇವಾಗ ಇಲ್ಲಿಂದ 3 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊರಿ. ನೋಡ್ರಿ, ನಿಮ್ಗೆ ಇಲ್ಲಿ ಭುಜ ಬಟ್ಟೆ ಏನಾದರೂ ಕಡಿಮೆ ಬೇಕು ಅಂತಂದ್ರೆ ಇಲ್ಲಿ ತೋರಿಸ್ತೀನಿ ನೋಡ್ರಿ ನಾನು ನಿಮ್ಗೆ. ಇಲ್ಲಿ ಮೇಲ್ಗಡೆ ನಮ್ಗೆ ಪಟ್ಟಿ ಏನಾದರೂ ಇಲ್ಲಿ ಕಡಿಮೆ ಬೇಕು ಅಂತಂದ್ರೆ ನೀವು ಏನು ಮಾಡಿರಿ, ಇಲ್ಲಿಂದ ಇಲ್ಲಿಗೆ 2.5 ಇಂಚ್ಗೆ ಮಾರ್ಕ್ ಮಾಡ್ಕೊಂಡು ಡೈಗ್ರಾಮ್ನ ಹಾಕೋರಿ. ಇಲ್ಲ ಸ್ವಲ್ಪ ಇಲ್ಲಿ ಪಟ್ಟಿ ನಿಮ್ಗೆ ಜಾಸ್ತಿ ಬೇಕು ಭುಜದ್ದು ಅಂತಂದ್ರೆ 3 ಇಂಚ್ಗೆ ಮಾರ್ಕ್ ಮಾಡ್ಕೊರಿ. ಇವರು ಕಸ್ಟಮರ್ ಸ್ವಲ್ಪ ತೆಳ್ಳಗದಾರ, ಹಂಗಾಗಿ ನಾನು ಒಂಚೂರು ಅವರು ಪಟ್ಟಿನ ಜಾಸ್ತಿ ಇಡ್ರಿ ಅಂತ ಹೇಳ್ಯಾರ, ಹಂಗಾಗಿ ನಾನು 3 ಇಂಚ್ ತೊಗೊಂಡೀನಿ. ನೀವು 2.5 ಇಂಚ್ ಆದರೂ ತೊಗೊಂಡು ಮಾರ್ಕಿಂಗ್ ಮಾಡ್ಕೊರಿ. ನೆಕ್ಸ್ಟ್ ಇವಾಗ ಬ್ಯಾಕ್ ನೆಕ್ ಉದ್ದ ಎಷ್ಟೈತೆ ಅಂತೇಳಿ ನೋಡ್ಕೋಬೇಕು. ಇಲ್ಲಿಂದ 9.5 ಇಂಚ್ ಐತಿ. 9.5 ಇಂಚ್ಗೆ ಒಂದು ಮಾರ್ಕ್ ಮಾಡಿರಿ. ನೋಡ್ರಿ, ಇಲ್ಲಿಂದ 3 ಇಂಚ್ ಒಂದು ಮಾರ್ಕ್ ಮಾಡಿರಿ. ನಿಮಗೆ ಇಲ್ಲಿ ಯಾವ ಥರ ಡಿಸೈನ್ ಬೇಕೋ ಆ ಥರ ನೀವು ಡಿಸೈನ್ ಮಾಡ್ಕೊರಿ. ನೆಕ್ಸ್ಟ್ ಬ್ಯಾಕ್ ಸೈಡ್ ಒಂದು ಟಕ್ಸ್ ಪಾಯಿಂಟ್ ಹಾಕೋರಿ. ನೋಡ್ರಿ, ಶೋಲ್ಡರ್ ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡ್ಕೊರಿ. ಈ ಟಕ್ಸ್ ಪಾಯಿಂಟ್ನ 4.5 ಇಂಚಿಗೆ ತಗೋರಿ, ಸಾರಿ 4 ಇಂಚಿಗೆ ತಗೋರಿ. ಈ ಸೈಡ್ ಅರ್ಧ ಇಂಚು, ಈ ಸೈಡ್ ಅರ್ಧ ಇಂಚ್ ಮಾರ್ಕ್ ಮಾಡ್ಕೊರಿ. ನೋಡ್ರಿ, ಬ್ಯಾಕ್ ಪಾರ್ಟ್ ಈ ಥರ ಡಿಸೈನ್ ಇಟ್ಟು ನಾನು ನಿಮ್ಗೆ ಯಾವ ಥರ ಬೇಕೋ ಆ ಥರ ಡಿಸೈನ್ ಮಾಡ್ಕೊರಿ ನೀವು. ನೆಕ್ಸ್ಟ್ ಇವಾಗ ಬರ್ರಿ ಫ್ರಂಟ್ ಪಾರ್ಟ್ ಕಟಿಂಗ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನೋಡ್ರಿ, ಇದು ಫ್ರಂಟ್ ಪಾರ್ಟ. ಇಲ್ಲಿಂದ 6 ಇಂಚು, 1 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡ್ಕೊಂಡು ಆರ್ಮೋಲ್ ಶೇಪ್ ಕೊಡ್ರಿ. ನೆಕ್ಸ್ಟ್ ಇವಾಗ ಫ್ರಂಟ್ ನೆಕ್ ಉದ್ದ 3.5 ಇಂಚು ತೊಗೊಳಕತ್ತೀನಿ. ಫಸ್ಟು ಒಂದ್ಸರಿ ನೋಡ್ರಿ, ಅಳತೆ ಮಾಡ್ಕೊರಿ. ಇಲ್ಲಿ ಅವರು ಬೋಟ್ ನೆಕ್ ಏನಾದರೂ ಅಳತೆ ಕೊಟ್ಟಿದ್ರೆ ಅಳತೆ ಮಾಡ್ಕೊಂಡು ಕರೆಕ್ಟಾಗಿ ಇಡ್ರಿ, ಇಲ್ಲ ಅಂತಂದ್ರೆ 3.5 ಇಂಚ್ ಇಟ್ಕೋರಿ, ಕರೆಕ್ಟಾಗಿ ಬರ್ತೈತಿ. ನೋಡ್ರಿ, ಇದು 2.5 ಇಂಚ್ ಐತಿ. ಕಸ್ಟಮರ್ ಹೇಳ್ಯಾರ ನೆಕ್ ಮುಂದ್ಗಡೆ ಜಾಸ್ತಿ ಆಗ್ತೈತಿ ಅಂತೇಳಿ, ಹಾಗಾಗಿ 1 ಇಂಚು ನಾನು ಕೆಳಗಡೆ ಮಾಡಿಕೊಂಡು 3.5 ಇಂಚ್ಗೆ ನಾನು ಇವಾಗ ಫ್ರಂಟ್ ನೆಕ್ ಉದ್ದ ಇಡಕತ್ತೀನಿ. ನೆಕ್ಸ್ಟ್ ಇವಾಗ ಇಲ್ಲಿಂದ 4.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡ್ಕೊಂಡು ಇಲ್ಲಿ ನೋಡ್ರಿ, ಇದು ಬ್ಲೌಸ್ ಅವರು ಪ್ರಿನ್ಸ್ ಕಟ್ ಇರೋದು ಅಳತೆ ಕೊಟ್ಟಾರ. ಹಂಗಾಗಿ ಇಲ್ಲಿಂದ ಇಲ್ಲಿಗೆ ನೋಡ್ರಿ, ಅವರು ಪ್ರಿನ್ಸ್ ಕಟ್ನ ಎಲ್ಲಿಗೆ ಕೊಟ್ಟಾರ ಅಂತೇಳಿ ಅಳತೆ ತೊಗೊಳಕತ್ತೀನಿ ನಾನು. 4.5, ಇಲ್ಲಿಂದ 4.5ಗೆ ಒಂದು ಮಾರ್ಕ್ ಮಾಡ್ಕೊರಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿಂದ 1 ಇಂಚ್ಗೆ ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡ್ಕೊಂಡು 4 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊರಿ. ಇಲ್ಲಿ ಶೇಪ್ ತೆಗೀರಿ. ನಮಗಿದು ಪ್ರಿನ್ಸ್ ಕಟ್ ತೆಗೆಯೋದಕ್ಕೆ ಶೇಪ್ ಅದು.
ನೋಡ್ರಿ, ನೆಕ್ಸ್ಟ್ ಇವಾಗ ತೋಳು ಕಟಿಂಗ್ ಮಾಡ್ಕೊಳ್ಳೋಣ. ನೋಡ್ರಿ, ಫಸ್ಟ್ ಇವಾಗ 4 ಲೇಯರಲ್ಲಿ ಬಟ್ಟೆ ತೊಗೊಂಡೀನಿ. ಸೇಮ್ ಯಾವ ರೀತಿ ನಾವು ನಾರ್ಮಲಾಗಿ ಫೋಲ್ಡಿಂಗ್ ಮಾಡ್ತೀವಿ ಅದೇ ರೀತಿನೇ ಫೋಲ್ಡಿಂಗ್ ಮಾಡಬೇಕು. ನಾನು ತೋಳಿನ ಮುಂದ್ಗಡೆ ಈ ಥರ ಪಟ್ಟಿ ಐತಿ, ಇದನ್ನು ನಾನು ಅಟ್ಯಾಚ್ ಮಾಡ್ಕೋತೀನಿ. ಫಸ್ಟ್ ಇವಾಗ ಕಸ್ಟಮರ್ ಹಾಫ್ ತೋಳು ಕೊಟ್ಟಿದ್ದಾರೆ ಸ್ಲೀವ್ಸ್ಗೆ. ಅವರು 8 ಇಂಚು ತೋಳಿನ ಉದ್ದ ಇಡ್ರಿ ಅಂತ ಹೇಳ್ಯಾರ. ಮೇಲ್ಗಡೆ ಒಂದು ಅರ್ಧ ಅರ್ಧ ಏನಿಡ್ರಿ ನೀರಿಗೆ ಮಾಡಿ ಪಫ್ ಥರ ಇಡ್ರಿ ಅಂತ ಹೇಳ್ಯಾರ. ಮತ್ತು ನೆಕ್ಸ್ಟ್ ಇನ್ನೊಂದು ಅರ್ಧ ಮುಂದ್ಗಡೆ ಒಂದು ಪಟ್ಟಿ ಹಚ್ಚಿಡ್ರಿ ಅಂತ ಹೇಳ್ಯಾರ. ಅದೇ ರೀತಿನೇ ಇವಾಗ ಕಟ್ಟಿಂಗ್ ಯಾವ ಥರ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬರ್ರಿ. ನೋಡಿರಿ, ಟೋಟಲ್ ಆಗಿ ಇವಾಗ ನಮ್ಗೆ ರೆಡಿ ಇರೋದು ಎಷ್ಟು ಬೇಕು? ತೋಳಿನುದ್ದ 8 ಬೇಕು. ಎಷ್ಟರೇ ಇರಲಿ ಇದೇ ರೀತಿಯೇ ನೀವು ಕ್ಯಾಲ್ಕುಲೇಷನ್ ಮಾಡ್ಕೊರಿ, ಹಂಗಾರೆ ಕರೆಕ್ಟಾಗಿ ಬರ್ತೈತಿ. 8 ಇಂಚ್ ಐತಿ. ಈ ಪಟ್ಟಿ ನೋಡ್ಕೊರಿ ಎಷ್ಟೈತಿ ಅಂತಂದ್ರೆ 2 ಇಂಚ್ ಐತಿ. ಇವಾಗ ನಾವು ಟೋಟಲಾಗಿ 8 ಇಂಚ್ ಐತಿ ಅಂತಂದ್ರೆ ಒಂದು 4 ಇಂಚದು ಅರ್ಧ ಪಟ್ಟಿ ಇಡೋಣ ಮತ್ತು ಅರ್ಧ ಪಫ್ ಇಡೋಣ. ಹಂಗಾಗಿ ನೋಡ್ರಿ, ಇವಾಗ ನೆಕ್ಸ್ಟ್ ಏನು ಅಟ್ಯಾಚ್ ಮಾಡ್ಕೊಳಕ್ಕೆ ನಮಗೆ 1 ಇಂಚ್ ಎಕ್ಸ್ಟ್ರಾ ಬೇಕು. ಬಟ್ ಇಲ್ಲಿ 2 ಸರಿ ಅಟ್ಯಾಚ್ ಮಾಡ್ತೀವಿ, ಪಫ್ ಇರೋದನ್ನ ಅಟ್ಯಾಚ್ ಮಾಡ್ಕೊತೀವಿ ಮತ್ತು ಮುಂದ್ಗಡೆನ ಅಟ್ಯಾಚ್ ಮಾಡ್ಕೊತೀವಲ್ಲ, ಹಂಗಾಗಿ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೋರಿ. ಟೋಟಲಾಗಿ 9.5 ಇಂಚ್ ತೊಗೋರಿ. ಹಂಗಾದ್ರೆ ನಾವು ಸ್ಟಿಚ್ ಮಾಡ್ಕೊಳ್ಳೋದ್ರಲ್ಲಿ 8 ಇಂಚ್ ಬರ್ತೈತೆ ನಮಗೆ. ನೋಡಿರಿ, ಇಲ್ಲಿಂದ 9.5ಗೆ ಒಂದು ಮಾರ್ಕ್ ಮಾಡ್ಕೊರಿ. ನೆಕ್ಸ್ಟ್ ಇವಾಗ ತೋಳಿನ ವಿಡ್ತ್ ನಾವು ರೆಡಿ ಇರೋದು ಎಷ್ಟು ಇಟ್ಟಿವಿ, ಚೆಸ್ಟ್ ಮೆಜರ್ಮೆಂಟನ್ನು ಹಿಡಿದು 10 ಇಂಚ್ ಇಟ್ಟಿವಿ. 2 ಇಂಚು ಮೈನಸ್ ಮಾಡಿ ತೊಗೋಬೇಕು. ಇದಕ್ಕೆ ಎಷ್ಟು ಬರುತ್ತೆ? 8 ಇಂಚು ತೋಳಿಂದ ವಿಡ್ತ್ ಬರ್ತೈತಿ. ಇಲ್ಲಿಂದ 3 ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋರಿ. ನಾವು ಉದ್ದನ್ ತೋಳಿತ್ತು ಅಂತಂದ್ರೆ 3 ಇಂಚನ್ನ ಇಲ್ಲಿ ಕೆಳಗಡೆ ನಾವು ಇಳಿಸ್ಕೋಬೇಕು.
ನೆಕ್ಸ್ಟ್ ಇವಾಗ ಅಳತೆ ಬ್ಲೌಸ್ ತೊಗೋರಿ. ಇಲ್ಲಿ ಭುಜ ಜಾಯಿಂಟ್ ಇರುತ್ತಲ್ಲ, ಇಲ್ಲಿ ಕರೆಕ್ಟಾಗಿ ಇಟ್ಕೋರಿ. ಇಲ್ಲಿ ನಮ್ಗೆ ಈ ಥರ ನಾವು ನೀಟಾಗಿ ಬಟ್ಟೆನ ಎಳ್ಕೋರಿ. ಎಳ್ಕೊಂಡು ಇಲ್ಲೊಂದು ಮಾರ್ಕ್ ಮಾಡ್ಕೋರಿ. ಈ ಥರ ಮಾರ್ಕಿಂಗ್ ಮಾಡ್ಕೊಂಡ್ರೆ ನಮ್ಗೆ ತೋಳಿನ ಶೇಪು ನೀಟಾಗಿ ಬರ್ತೈತಿ ಮತ್ತು ಇಲ್ಲಿ ತೆಗೆಯೋದಕ್ಕೂ ತುಂಬ ಈಸಿ ಆಗ್ತೈತಿ. ಎರಡೂವರೆಗೆ ಒಂದು ಮಾರ್ಕ್ ಮಾಡಿರಿ. ಇಲ್ಲಿಂದ ಎರಡೂವರೆಗೆ ಮಾರ್ಕ್ ಮಾಡಿರ್ತೀವಲ್ಲ, ಇಲ್ಲಿಂದ ನಾವು ಯಾವುದೇ ರೀತಿ ಡೌನಿಂಗ್ ಮಾಡಬಾರ್ದು. ನೆಕ್ಸ್ಟ್ ಇಲ್ಲಿಂದ ನೀವು ಈ ಥರ ಡೌನ್ ಮಾಡ್ತಾ ಬರ್ರಿ. ಇಲ್ಲಿಂದ 1 ಇಂಚು ಒಳಗಡೆ ಮಾರ್ಕ್ ಮಾಡ್ಕೊರಿ. ನೆಕ್ಸ್ಟ್ ಇವಾಗ ನೋಡ್ರಿ, ಇಲ್ಲಿಂದ ನಾವು 4 ಇಂಚಿಂದು ಪಟ್ಟಿ ಇಡೋಣ. ನೆಕ್ಸ್ಟ್ ಮೇಲ್ಗಡೆ ನಾವು ನೀರಿಗೆ ಇಡೋಣ. ಇಲ್ಲೊಂದು ಮಾರ್ಕ್ ಮಾಡ್ಕೊಂಡು ಇದನ್ನು ಸಪ್ರೇಟ್ ಮಾಡ್ಕೊರಿ. ಇದಕ್ಕೆ ಇದು ಪಟ್ಟಿ ಹಚ್ಚಕ್ಕೆ ಮತ್ತು ಇದು ನಮ್ಗೆ ಪಫ್ ಸ್ಲೀವ್ನ ಮಾಡೋಕೆ ಬರ್ತೈತಿ. ನೆಕ್ಸ್ಟ್ ಇವಾಗ ಮೇನ್ ಬಟ್ಟೆ ಮೇಲೆ ಇಟ್ಕೊಂಡು ಕಟಿಂಗ್ ಮಾಡ್ಕೊಳ್ಳೋಣ. ನೋಡ್ರಿ, ಲೈನಿಂಗ್ ಕ್ಲಾತ್ನ ಬಟ್ಟೆನ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಕಟಿಂಗ್ನ ಮಾಡ್ಕೊಳ್ರಿ. ಇವು 2 ಲೇಯರಲ್ಲಿ ನಾನು ಕಟಿಂಗ್ನ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ಪಾರ್ಟ್ ಇಟ್ಕೊಂಡು ಈ ಸೇಮ್ ಬ್ಯಾಕ್ ಮತ್ತು ಫ್ರಂಟ್ ಎರಡಕ್ಕೂ ಬರ್ತೈತಿ ಇದು. ನೆಕ್ಸ್ಟ್ ಇವಾಗ ತೋಳೊಂದು ಕಟಿಂಗ್ ಮಾಡ್ಕೊಳ್ಳೋಣ ಅಂತ ಬಟ್ಟೆನ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನೋಡ್ರಿ, ನಾನು ಬಟ್ಟೆ ಹಾಕಿ ನೋಡಿದೆ, ಇದು ಕರೆಕ್ಟಾಗಿ ಅಷ್ಟೇ ಬಟ್ಟೆ ಐತಿ. ಹಂಗಾಗಿ ಕಸ್ಟಮರು ಪಫ್ ಇಡ್ರಿ ಅಂದಾರ. ಹಂಗಾಗಿ ಇಲ್ಲಿ ಈ ಬಟ್ಟೆ ಸ್ವಲ್ಪ ಉಳಿತೈತಲ್ಲ, ಇದನ್ನು ನಾನು ಕಟಿಂಗ್ ಮಾಡ್ಕೊಂಡು ಇಲ್ಲಿ ಎರಡು ಸೈಡ್ ಅಟ್ಯಾಚ್ ಮಾಡ್ಕೋತೀನಿ. ಈ ಡೀಟೇಲ್ ಆಗಿ ಇದನ್ನು ಯಾವ ರೀತಿ ಅಟ್ಯಾಚ್ ಮಾಡ್ಕೋತೀನಿ ಅಂತೇಳಿ ನಿಮ್ಗೆ ಕಟಿಂಗ್ ಸ್ಟಿಚಿಂಗ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ನೆಕ್ಸ್ಟ್ ಮುಂದ್ಗಡೆ ನಾನು ಈ ರೀತಿ ಪಟ್ಟಿ ಹಚ್ಬೇಕಂತ ಅಂದ್ಕೊಂಡಿದ್ದೀನಿ. ಇದು ನೆಕ್ಸ್ಟ್ ಈ ಥರ ನೋಡಿರಿ, ಈ ಥರ ಪಟ್ಟಿ ಬರ್ತೈತಲ್ಲ, ಇದಕ್ಕೆ ಇದು ಒಂದೇ ಹಚ್ಚಿದ್ರೆ ಇಲ್ಲಿ ಕಡಿಮೆ ಬೀಳ್ತೈತಿ. ಹಂಗಾಗಿ ಇನ್ನೊಂದು ಚೂರು ನಾನು ತೊಗೊಂಡು 2 ಲೇಯರಲ್ಲಿ ಈ ಥರ ಪಟ್ಟಿ ಮಾಡ್ಕೊಂಡು ಅಟ್ಯಾಚ್ ಮಾಡ್ಕೋತೀನಿ. ಸ್ಟಿಚಿಂಗಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ, ಯಾರು ಸ್ಕಿಪ್ ಮಾಡಿಬಿಡ್ರಿ, ಸ್ಟಿಚಿಂಗ್ ವಿಡಿಯೋನ ನೋಡಿರಿ. ಹಂಗಾದ್ರೆ ನಿಮ್ಗೆ ಅರ್ಥ ಆಗ್ತೈತಿ. ಮತ್ತೆ ಸಿಗ್ತೀನಿ. ಎರಡೂ ಈ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಅದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಎರಡೂ ಕಂಟಿನ್ಯೂ ಆಗಿ ನೋಡಿರಿ. Thank you.